ಮೊದಲನೆಯ ಪ್ರಶ್ನೆ, ಅವನಿಗೆ ಎನ್ನುವುದು ಯಾವ ವಿಭಕ್ತಿ? ಎ ಪ್ರಥಮ, ಬಿ ಚತುರ್ಥಿ, ಸಿ ಷಷ್ಠಿ, ಡಿ ತೃತೀಯ. ಸರಿಯಾದ ಉತ್ತರ ಬಿ ಚತುರ್ಥಿ. ಪುಸ್ತಕ ಪದದ ಬಹುವಚನ ಯಾವುದು? ಎ ಪುಸ್ತಕಗಳು, ಬಿ ಪುಸ್ತಕಗಳನ್ನು, ಸಿ ಪುಸ್ತಕದವರು, ಡಿ ಪುಸ್ತಕದವು. ಸರಿಯಾದ ಉತ್ತರ ಎ ಪುಸ್ತಕಗಳು. ಅವಳು ಓಡಿದಳು ಇಲ್ಲಿ ಕ್ರಿಯಾಪದದ ಯಾವುದು? ಎ ಅವಳು, ಬಿ ಓಡಿದಳು, ಸಿ ಓಡಿ, ಡಿ ದಳು. ಸರಿಯಾದ ಉತ್ತರ ಬಿ ಓಡಿದಳು. ಮನೆಗೆ ಹೋದೆ ಇಲ್ಲಿ ಉಪಸರ್ಗ ಯಾವುದು? ಎ ಗೆ, ಬಿ ಹೋದೆ, ಸಿ ಮನೆ, ಡಿ ಒದೆ. ಸರಿಯಾದ ಉತ್ತರ ಎ ಗೆ. ದೊಡ್ಡ ಎಂಬುದು ಯಾವ ವಿಧದ ವಿಶೇಷಣ? ಎ ಗುಣವಾಚಕ, ಬಿ ಸಂಖ್ಯೆಯ, ಸಿ ಸಾಮಾನ್ಯ, ಡಿ ಪ್ರಶ್ನಾರ್ಥಕ. ಸರಿಯಾದ ಉತ್ತರ ಎ ಗುಣವಾಚಕ. ಓದು ಪದದ ಪರ್ಯಾಯ ಪದ ಯಾವುದು? ಎ ಅಧ್ಯಯನ, ಬಿ ಕಾಗದ, ಸಿ ತಿಳಿ, ಡಿ ಬರೆ.
ಸರಿಯಾದ ಉತ್ತರ ಎ ಅಧ್ಯಯನ. ಕನ್ನಡದ ಪದ ಯಾವ ವಿಭಕ್ತಿ? ಎ ಕರ್ಮಿಣಿ, ಬಿ ಸಪ್ತಮಿ, ಸಿ ಷಷ್ಠಿ, ಡಿ ತೃತೀಯ. ಸರಿಯಾದ ಉತ್ತರ ಸಿ ಷಷ್ಠಿ ವಿಭಕ್ತಿ. ಬಂದನು ಪದ ಯಾವ ಲಿಂಗ? ಎ ಸ್ತ್ರೀಲಿಂಗ, ಬಿ ಪುಲ್ಲಿಂಗ, ಸಿ ನಪುಂಸಕಲಿಂಗ, ಡಿ ಎರಡು. ಸರಿಯಾದ ಉತ್ತರ ಬಿ ಪುಲ್ಲಿಂಗ. ಏನು ಎಂಬುದು ಯಾವ ಪ್ರಕಾರದ ಸರ್ವನಾಮ? ಎ ವ್ಯಕ್ತಿವಾಚಕ, ಬಿ ಪ್ರಶ್ನಾರ್ಥಕ, ಸಿ ಸಂಬೋಧನಾ, ಡಿ ಅನಿರ್ದಿಷ್ಟ. ಸರಿಯಾದ ಉತ್ತರ ಬಿ ಪ್ರಶ್ನಾರ್ಥಕ. ನಿನ್ನೆ ಯಾವ ಪ್ರಕಾರದ ಅವ್ಯಯ? ಎ ದಿಕ್ಕು, ಬಿ ಕಾಲ, ಸಿ ಪ್ರಮಾಣ, ಡಿ ಕಾರಣ. ಸರಿಯಾದ ಉತ್ತರ ಬಿ ಕಾಲ. ಮರ ಪ್ಲಸ್ ಅಳು ಸಮಾಸದ ವಿಧ ಯಾವುದು? ಎ ದ್ವಂದ್ವ, ಬಿ ಕರ್ಮಧಾರಯ, ಸಿ ಅವ್ಯಯೀಭಾವ, ಡಿ ಬಹುವಾಕ್ಯ. ಸರಿಯಾದ ಉತ್ತರ ಬಿ ಕರ್ಮಧಾರಯ. ಕನ್ನಡದಲ್ಲಿ ಒಟ್ಟು ಎಷ್ಟು ವ್ಯಂಜನಗಳಿವೆ? ಎ 34, ಬಿ 25, ಸಿ 9, ಡಿ 31.
ಸರಿಯಾದ ಉತ್ತರ ಎ 34 ಅಕ್ಷರಗಳು. ಮಧುರ ಪದದ ವಿರೋಧ ಪದ ಯಾವುದು? ಎ ಕಹಿ, ಬಿ ತಂಪು, ಸಿ ಗಟ್ಟಿತನ, ಡಿ ಸಿಹಿ. ಸರಿಯಾದ ಉತ್ತರ ಎ ಕಹಿ. ನಾನು ಎಂಬುದು ಯಾವ ವ್ಯಕ್ತಿ? ಎ ತೃತೀಯ ವ್ಯಕ್ತಿ, ಬಿ ಪ್ರಥಮ ವ್ಯಕ್ತಿ, ಸಿ ದ್ವಿತೀಯ ವ್ಯಕ್ತಿ, ಡಿ ನಾಲ್ಕನೇ. ಸರಿಯಾದ ಉತ್ತರ ಬಿ ಪ್ರಥಮ ವ್ಯಕ್ತಿ. ಬಹಳ ಯಾವ ಪದವರ್ಗಕ್ಕೆ ಸೇರುತ್ತದೆ? ಎ ಸರ್ವನಾಮ, ಬಿ ಕ್ರಿಯಾ ವಿಶೇಷಣ, ಸಿ ಅವ್ಯಯ, ಡಿ ವಿಶೇಷಣ. ಸರಿಯಾದ ಉತ್ತರ ಡಿ ವಿಶೇಷಣ. ಓದುವನು ಯಾವ ರೂಪ? ಎ ಭಾವಕ, ಬಿ ಕ್ರಿಯಾನಾಮ, ಸಿ ಸಮಾಸ, ಡಿ ವಾಚ್ಯ. ಸರಿಯಾದ ಉತ್ತರ ಬಿ ಕ್ರಿಯಾನಾಮ. ಶಾಲೆ ಪದದ ತತ್ಸಮ ರೂಪ ಯಾವುದು? ಎ ವಿದ್ಯಾಲಯ, ಬಿ ಶಾಲಾ, ಸಿ ಶಿಕ್ಷಣ, ಡಿ ಶಾಲೆ. ಸರಿಯಾದ ಉತ್ತರ ಎ ವಿದ್ಯಾಲಯ. ನದಿಯ ಬಳಿ ಇಲ್ಲಿ ಬಳಿ ಯಾವುದು? ಎ ಅವ್ಯಯ, ಬಿ ಉಪಸರ್ಗ, ಸಿ ವಿಧೇಯ, ಡಿ ವ್ಯಕ್ತಿ.
ಸರಿಯಾದ ಉತ್ತರ ಎ ಅವ್ಯಯ. ಚೆನ್ನಾಗಿದೆ ಪದದ ಯಾವ ಪ್ರಕಾರ? ಎ ನಾಮಪದ, ಬಿ ಕ್ರಿಯಾಪದ, ಸಿ ಕ್ರಿಯಾ ವಿಶೇಷಣ, ಡಿ ವಿಶೇಷಣ. ಸರಿಯಾದ ಉತ್ತರ ಬಿ ಕ್ರಿಯಾಪದ. ಬೆಳೆಯುತ್ತದೆ ಇದು ಯಾವ ಕಾಲ? ಎ ವರ್ತಮಾನ ಕಾಲ, ಬಿ ಭೂತಕಾಲ, ಸಿ ಭವಿಷ್ಯತ್ ಕಾಲ, ಡಿ ಸಂಧಿಭೇದ. ಸರಿಯಾದ ಉತ್ತರ ಎ ವರ್ತಮಾನ ಕಾಲ.